Hi, hello everyone, namaste, good afternoon to all. Welcome back to my VidyaRaj EduPoint YouTube channel. ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎಸ್ ಸ್ನೇಹಿತರೆ, ನಾವು ನಮ್ಮ ಒಂದು ಸಿಲೆಬಸ್ಗೆ ಇರ್ತಕ್ಕಂತಹ, ಅಂದರೆ GPSTR, HSTRಗೆ ಇರ್ತಕ್ಕಂತಹ, ಹಾಗೆಯೇ PSTಗೆ ಆಲ್ಸೋ ಇರುವಂತಹ ಸಿಲೆಬಸ್ನಲ್ಲಿ ನಾವು ಇವಾಗ ಎರಡನೇ ಚಾಪ್ಟರ್ನ ನೋಡ್ತಾ ಇದ್ದೀವಿ. ಎಸ್, ಅಬ್ವಿಯಸ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟ್ ಚಾಪ್ಟರ್ ಬಂದು ಇಂಟ್ರೊಡಕ್ಷನ್ ಟು ಕಂಪ್ಯೂಟರ್ ಅಂತ. ಅದನ್ನು ಕಂಪ್ಲೀಟಾಗಿ ನೋಡಿಕೊಂಡು ಅದ್ರ ಮೇಲೆ 100ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ನಾವು ಈಗಾಗಲೇ ಚರ್ಚೆ ಮಾಡಿ ಎರಡನೇ ಅಧ್ಯಾಯವನ್ನು ನಾವು ಶುರು ಮಾಡಿದ್ದೀವಿ. ಎರಡನೇ ಅಧ್ಯಾಯ ಬಂದು ಆಪ್ರೇಟಿಂಗ್ ಸಿಸ್ಟಮ್ ಆಗಿರುತ್ತೆ. ಎಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾರ್ಯಾಚರಣಾ ವ್ಯವಸ್ಥೆ ಆಗಿರುತ್ತೆ. ಸೊ ಅದರಲ್ಲಿ ಬರ್ತಕ್ಕಂತಹ ವಿಧಗಳಾಗಿರ್ಬೋದು, ಆ ವಿಧಗಳಲ್ಲಿ ಬರ್ತಕ್ಕಂತಹ ಮತ್ತೆರಡು ವಿಧಗಳನ್ನು ಸಹ ನಾವು ನೋಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ಈ ಒಂದು ಆಪ್ರೇಟಿಂಗ್ ಸಿಸ್ಟಮ್ದ ಫಾದರ್ ಅಂತಲೂ ಸಹ ಕರಿತೀವಿ. ಯಾರನ್ನ? ಟಿಮ್ ಪ್ಯಾಟರ್ಸನ್ ಅಂತ. ಸೊ ಅವರು ಡಾಸ್ದ ಒಂದು ಫಾದರ್ ಆಗಿರ್ತಾರೆ. ಸೊ ಅದರ ಘಟಕಗಳು, ಹಾಗೆಯೇ ಉಪಘಟಕಗಳು, ತಾಂತ್ರಿಕ ಗುಣಲಕ್ಷಣಗಳಾಗಿರ್ಬೋದು, ಓಕೆನಾ. ಅದರಲ್ಲಿ ಬರ್ತಕ್ಕಂತಹ ಆಜ್ಞೆಗಳು ಅಂದರೆ ಕಮಾಂಡ್ಸ್ ಅಂತ ಹೇಳ್ತೀವಿ. ಸೊ ಆ ಕಮಾಂಡ್ಸ್ಗಳಾಗಿರ್ಬೋದು, ಫಂಕ್ಷನ್ಸ್ ಆಫ್ ಡಾಸ್ ಕಮಾಂಡರ್ಸ್ ಆಗಿರ್ಬೋದು, ಅವುಗಳ ಬಗ್ಗೆಯೂ ಸಹ ನಾವು ಹೆಚ್ಚು ಮಾಹಿತಿಯನ್ನು ತಿಳ್ಕೊಂಡು ಬಂದಿದ್ವಿ. ಸೊ ಇದು ಸ್ವಲ್ಪ ನಿಮಗೆ ರಿವಿಷನ್ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಹಾಗೆಯೇ ಕಮಾಂಡ್ಸ್ದ ಒಂದು ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಅದರ ಫಂಕ್ಷನ್ಸ್ ಆಗಿರ್ಬೋದು, ಅದರ ಬಗ್ಗೆಯೂ ಸಹ ತಿಳ್ಕೊಂಡಿದ್ದೀವಿ. ನಾಳೆ ದಿನ ಎಕ್ಸಾಮಲ್ಲಿ ಪ್ರಶ್ನೆಗಳು ಬಂದಾಗ ನಾವು ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ, ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂತ ನಿಮಗೆ ಗೊಂದಲ ಬೇಡ. ಹಾಗಾಗಿ ನಾವು ಯಾವ್ಯಾವೆಲ್ಲ ಒಂದು ಪಾಯಿಂಟ್ಸನ್ನು ಕವರ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ತಿಳ್ಕೊಂಡು ಬಿಡೋಣ, ಓಕೆ. ಹಾಗೆಯೇ ವಿಂಡೋಸ್ದ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಏನಿದೆ ಅಲ್ಲ, ಅದರಲ್ಲಿರ್ತಕ್ಕಂತಹ ಸಾಕಷ್ಟು ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ಸೊ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ. ಹಾಗೆಯೇ ಗಣಕಯಂತ್ರ, ಎಷ್ಟು ಗಣಕಯಂತ್ರಗಳಲ್ಲಿ ನಾವು ಈ ಒಂದು ವಿಂಡೋಸ್ನ ಕಾರ್ಯಾಚರಣಾ ವ್ಯವಸ್ಥೆಯನ್ನು ಕಾಣ್ತೀವಿ? 1.36 ಮಿಲಿಯನ್ನಷ್ಟು, ಸಾರಿ ಬಿಲಿಯನ್ನಷ್ಟು ನಾವು ಈ ಗಣಕಯಂತ್ರದಲ್ಲಿ ಆಪ್ರೇಟಿಂಗ್ ಸಿಸ್ಟಮನ್ನು ಕಾಣ್ತೀವಿ. ಅದರಲ್ಲಿ ನ್ಯೂ ವರ್ಷನ್ ಬಂದಿರತಕ್ಕಂತಹ ವಿಂಡೋಸ್ 8.0 ಅಂತಕ್ಕಂಥದ್ದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಮೇಯ್ನಾಗಿ ಬರೋದು ಅಂತಂದರೆ ವಿಂಡೋಸ್ 8.0ನಲ್ಲಿ ನಾವು ಅದನ್ನು ಹೇಗೆ ವರ್ಕ್ ಮಾಡೋದು, ಓಕೆನಾ. ಅದನ್ನು ಹೇಗೆ ನಾವು ಹೊಸ ವರ್ಷನನ್ನು ಡೆಸ್ಕ್ಟಾಪ್ ಮತ್ತು ಲ್ಯಾಪ್ಟಾಪ್ ಹಾಗೆ ಟೇಬಲ್ PCಗಳಿಗೆ ಸರಿ ಹೊಂದೋ ಹಾಗೆ ಹೇಗೆ ಅದನ್ನು ನಾವು ಬಳಕೆ ಮಾಡೋದು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ಅದನ್ನು ಹೇಗೆ ನಾವು, ಓಕೆ, ಅದರ ಬ್ಯಾಕ್ಗ್ರೌಂಡ್, ಕಲರ್ ಸ್ಕೀಮ್, ಟೈಲ್ಗಳು ಹೇಗೆ ಅವುಗಳನ್ನ ಚೇಂಜ್ ಮಾಡೋದು ಅಂತ ತಿಳ್ಕೊಂಡಿದ್ದೀವಿ. ಲೈವ್ ಟೈಲ್ಸ್ಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಹಾಟ್ ಕಾರ್ನರ್ಸ್, ಓಕೆ, ಅದರಲ್ಲಿ ಬರ್ತಕ್ಕಂತಹ ಚಾಮ್ ಬಾರ್ ಅಥವಾ ಟೂಲ್ ಬಾರ್ ಅಂತ ಹೇಳ್ತೀವಿ. ಸೊ ಅದು ಆಗಿರ್ಬೋದು. ಹಾಗೆಯೇ ಈ ಒಂದು ವಿಂಡೋಸ್ 8.0ನಲ್ಲಿ ಹೊಸ ಆ್ಯಪನ್ನು ಲಾಂಚ್ ಮಾಡುವಂತಹ ವಿಧಾನ ಮೋಸ್ಟ್ ಇಂಪಾರ್ಟೆಂಟ್. ಸೊ ಅದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಆ ವಿಧಾನವನ್ನು ನಾವು ತಿಳ್ಕೊಂಡ ನಂತರ ಅದರಲ್ಲಿ ಫೈಲ್ ಅಥವಾ ಆ್ಯಪನ್ನು ಹೇಗೆ ಹುಡುಕೋದು, ಓಕೆನಾ. ಅದನ್ನು ಹುಡುಕಿದ ನಂತರ ಕಂಟ್ರೋಲ್ ಪ್ಯಾನಲನ್ನು ನಾವು ಹೇಗೆ ತೆರಿಬೇಕು ಅನ್ನೋದು, to open the control panel ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ವೆರಿ ವೆರಿ ಇಂಪಾರ್ಟೆಂಟ್ ಬಂದರೆ ಕಂಪ್ಯೂಟರನ್ನು ಸೆಡೌನ್ ಮಾಡೋದು ಹೇಗೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಹಾಗೆಯೇ ಆ್ಯಪನ್ನು ಹೇಗೆ ಓಪನ್ ಮಾಡೋದು, ಆ ಆ್ಯಪನ್ನು ಓಪನ್ ಮಾಡಿದ ನಂತರ ಅದನ್ನು ಹೇಗೆ ಕ್ಲೋಸ್ ಮಾಡೋದು, ಅದರ ಒಂದು ಸರ್ಚ್ ಫೀಚರನ್ನು ಹೇಗೆ ನಾವು ಬಳಕೆ ಮಾಡೋದು, ಓಕೆ, ಸ್ಟಾರ್ಟ್ ಸ್ಕ್ರೀನಿಂದ ನಾವು ಸರ್ಚ್ ಮಾಡೋದು ಹೇಗೆ, ಡೆಸ್ಕ್ಟಾಪ್ನಿಂದ ಸರ್ಚ್ ಮಾಡೋದು ಹೇಗೆ, ಓಕೆ, ವೈಲ್ಡ್ ಕಾರ್ಡ್ ಕ್ಯಾರೆಕ್ಟರ್ ಅಂತಂದರೆ ಏನು, ಓಕೆ, ವೈಲ್ಡ್ ಕಾರ್ಡ್ ಕ್ಯಾರೆಕ್ಟರ್ದ ಚಿಹ್ನೆ ಯಾವುದು, ಎಸ್, ಸ್ಟಾರ್ಟ್ ಸ್ಕ್ರೀನನ್ನು ಪರ್ಸನಲೈಸ್ ಮಾಡುವುದು ಹೇಗೆ ಅನ್ನೋದನ್ನು, ಪರ್ಸನಲೈಸ್ ಸೆಟ್ಟಿಂಗ್ಸನ್ನು ಹೇಗೆ ವೀಕ್ಷಣೆ ಮಾಡೋದು, ಲಾಕ್ ಸ್ಕ್ರೀನ್ನ ಒಂದು ಪಿಕ್ಚರನ್ನು ಬದಲಿಸೋದು ಹೇಗೆ, ಅದರ ಉಪಯೋಗ ಏನು, ಓಕೆ, ಮತ್ತು ಅದರ ಬ್ಯಾಕ್ಗ್ರೌಂಡನ್ನು ಹೇಗೆ ಬದಲಿ ಮಾಡೋದು, ಸ್ಟಾರ್ಟ್ ಸ್ಕ್ರೀನ್ ಆ್ಯಪನ್ನು ಕಸ್ಟಮೈಸ್ ಮಾಡೋದು ಹೇಗೆ. ಸೊ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಸೊ ಕ್ಲಾಸನ್ನು ಕೇಳುವಾಗ ಕೆಲವಷ್ಟು ಜನರಿಗೆ ವಿಷಯ ಹೊಸದಾಗಿರುತ್ತೆ ವಿತೌಟ್ ಕಂಪ್ಯೂಟರ್. ಓಕೆ, ಪ್ರಾಕ್ಟಿಕಲ್ ಆಗಿ ನಾವು ನೋಡಿದಾಗ ತುಂಬ ನಮಗೆ ಈಸಿಯಾಗಿ ಅದು ಅರ್ಥ ಆಗತ್ತೆ ಅಲ್ವಾ? ಸೊ ನಾವು ಯಾವುದೇ ರೀತಿ ಕಂಪ್ಯೂಟರ್ ಇಲ್ಲ ಮತ್ತು ಪ್ರಾಕ್ಟಿಕಲ್ ಆಗಿ ಏನು ವರ್ಕ್ ಮಾಡ್ತಾ ಇಲ್ಲ, ಜಸ್ಟ್ ನಾನು ಹೇಳೋದು ನೀವು ಕೇಳೋದು ಅಂತಂದಾಗ ಎಲ್ಲೋ ಒಂದು 100ಕ್ಕೆ ಒಂದು 50%ರಷ್ಟು ಮಾತ್ರ ಕಡಿಮೆ ಅಂದ್ರೂ ಅಷ್ಟು ಮಾತ್ರ ರೀಚ್ ಆಗಬಹುದು ಅಂತ ನಾನು ಅನ್ಕೊತೀನಿ. ಇನ್ನು ಕೆಲವಷ್ಟು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಇದ್ದವ್ರಿಗೆ ಆಲ್ಮೋಸ್ಟ್ ಒಂದು 90% ಆದ್ರೂ ಅದು ರೀಚ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ಬಂದರೆ ಈ ಒಂದು ಫೈಲ್ ಮತ್ತು ಫೋಲ್ಡರ್ಗಳನ್ನು ಹೇಗೆ ಮ್ಯಾನೇಜ್ ಮಾಡೋದು ಅದ್ರ ಬಗ್ಗೆ ಸಹ ತಿಳ್ಕೊಂಡಿದ್ದೀವಿ. ಎಸ್, ಇವಾಗ ನೋಡಿ ಫೈಲ್ ಮತ್ತು ಫೋಲ್ಡರ್ಗಳನ್ನು ಮ್ಯಾನೇಜ್ ಮಾಡೋದು ಹೇಗೆ ಅಂತ ಇದು ನಿನ್ನೆ ತಿಳಿಸಿದ್ದೀನಿ, ಆದರೂ ಸ್ವಲ್ಪ ನೋಡಿಕೊಂಡು ಹೋಗೋಣ. ಎಸ್, ಇದರಲ್ಲಿ ಮೇನಾಗಿ 3 ಪಾಯಿಂಟ್ಸ್ಗಳು ಬರ್ತಕ್ಕಂಥದ್ದು. ಫಸ್ಟ್ ಪಾಯಿಂಟ್ ಬಂದರೆ ಮೊದಲಿದ್ದಂತಹ ವಿಂಡೋಸ್ ಎಕ್ಸ್ಪ್ಲೋರರನ್ನು ವಿಂಡೋಸ್ 8.0ನಲ್ಲಿ ಫೈಲ್ ಎಕ್ಸ್ಪ್ಲೋರರ್ ಅಂತೂ ಹೆಸರು ಪಡೆದಿದೆ ಅಂತಕ್ಕಂಥದ್ದು. ಎಸ್, ನೆನ್ಪಿಟ್ಕೊಳ್ಳಿ, ವಿಂಡೋಸ್ ಎಕ್ಸ್ಪ್ಲೋರರ್ ಅಂತ ಇದೆ. ಯಾವುದು? ವಿಂಡೋಸ್ 8.0ನ ನಂತರದಲ್ಲಿ ಅದನ್ನು ಏನು ಮಾಡ್ತಾರೆ, ಫೈಲ್ ಎಕ್ಸ್ಪ್ಲೋರರ್ ಅಂತ ಕರೀತಾರೆ. ಸೊ ಫೈಲ್ ಎಕ್ಸ್ಪ್ಲೋರರ್ ಅಂತ ಇದು ಹೆಸರನ್ನು ಪಡೆದುಕೊಂಡಿದೆ, ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದರೆ ಈ ಒಂದು ಫೈಲ್ ಎಕ್ಸ್ಪ್ಲೋರರ್ನ ಸಹಾಯದಿಂದ ಫೈಲ್ಗಳ ವೇವಿಂಗ್ ಆಗಿರ್ಬೋದು, ಆರ್ಗನೈಸಿಂಗ್ ಆಗಿರ್ಬೋದು, ಸರ್ಚಿಂಗ್ ಕೂಡ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಬಂದರೆ ಥರ್ಡ್ ಪಾಯಿಂಟು, ಡೆಸ್ಕ್ಟಾಪ್ನ ಒಂದು ಟಾಸ್ಕ್ ಬಾರ್ನಲ್ಲಿ ಇರುವಂತಹ ಫೋಲ್ಡರ್ ಐಕಾನನ್ನು ಕ್ಲಿಕ್ ಮಾಡಿದಾಗ ಯಾವುದದು? ಎಸ್, ಇದನ್ನು ನಾವೇನು ಹೇಳ್ತೀವಿ, ಫೋಲ್ಡರ್ ಐಕಾನ್ ಅಂತ ಹೇಳ್ತೀವಿ. ಇವನ್ ನಮ್ಮ ಒಂದು ಫೋನಲ್ಲಿ ನಾವೇನಂತ ಕರಿತೀವಿ ಅದಕ್ಕೆ ಫೈಲ್ ಮ್ಯಾನೇಜರ್ ಅಂತ ಕೂಡ ಕರಿತೀವಿ. ಯಾಕಂದರೆ ಅದು ಸಾಕಷ್ಟು ಫೈಲ್ಗಳನ್ನು ಅದು ಇನ್ಕ್ಲೂಡ್ ಆಗಿರುತ್ತೆ, ಒಳಗೊಂಡಿರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿದಾಗ ಫೈಲ್ ಎಕ್ಸ್ಪ್ಲೋರರ್ ಓಪನ್ ಆಗುತ್ತೆ. ಓಕೆ, ಎಸ್, ನಾವು ಇವಾಗ ಇದನ್ನ ಕ್ಲಿಕ್ ಮಾಡಿದ್ವಿ ಅಂತ ಅಂದ್ಕೊಳ್ಳಿ. So next we go for file explorer screen. Yes, ಇದೇನಿದೆ ಅಲ್ವಾ, ಫೈಲ್ ಎಕ್ಸ್ಪ್ಲೋರರ್ ಅಂತಕ್ಕಂತಹ ಒಂದು ಈ ಸ್ಲೈಡು ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ ಫೈಲ್ ಎಕ್ಸ್ಪ್ಲೋರರ್ ಅಂತ. ಓಕೆ, ಸೊ ಈ ಒಂದು ಸ್ಕ್ರೀನ್ ಓಪನ್ ಆದಾಗ ಕೆಲವೊಂದಷ್ಟು ಆಪ್ಷನ್ಸ್ಗಳು ಮೇಲಿರುತ್ತೆ. ಸೊ ಮೇಲುಗಡೆ ನೋಡ್ಬೋದು ನೀವು ಫೈಲ್, ಮತ್ತು ಇಲ್ಲಿ ನೋಡಿ ಇದು ಫೈಲ್ ಅಂತ. ಓಕೆ, ಹಾಗೆಯೇ ಬಂದರೆ ಹೋಮ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದರೆ ಶೇರ್, ವ್ಯೂ, ಸರ್ಚ್ ಮತ್ತು ಮ್ಯಾನೇಜ್ ಅಂತಕ್ಕಂಥದ್ದು. ಸೊ ಈ ರೀತಿ ಇರುತ್ತೆ. ಮೇಲೆ ಸರ್ಚ್ ಟೂಲ್ ಇರುತ್ತೆ, ಆನಂತರ ಇಲ್ಲಿ ಪಿಕ್ಚರ್ಸ್ ಟೂಲ್ ಇರುತ್ತೆ. ಓಕೆನಾ, ಇದನ್ನು ಗಮನಿಸ್ಕೊಳ್ಳಿ. ಸಾಕಷ್ಟು ಮಾಹಿತಿಯನ್ನು ನಾವಿಲ್ಲಿ ಗಮನಿಸ್ಕೋತೀವಿ. ಸೊ ಇದಷ್ಟು ಬಂದರೆ ನಮ್ಮ ಫೈಲ್ಸ್ಗಳಿರುತ್ತೆ. ಓಕೆ, ನೀವು ಆಗಲೇ ನೋಡಿದ ಹಾಗೆಯೇ ಇಲ್ಲಿ control panel, recycle bin, okay, ಆನಂತರ ಹೊಸ ವರ್ಷನ್ ಆಗಿರ್ಬೋದು, ಬೇರೆ ಬೇರೆ ನೀವೇನೆಲ್ಲ ಫೋಲ್ಡರ್ಸನ್ನು ಕ್ರಿಯೇಟ್ ಮಾಡಿರ್ತೀರ ನಿಮ್ಮ ಡಾಕ್ಯುಮೆಂಟ್ಸ್. ಓಕೆ, ಇವೆಲ್ಲವೂ ಕೂಡ ಇಲ್ಲಿರ್ತಕ್ಕಂಥದ್ದು. ನೀವು ಯಾವುದನ್ನು ಒಂದು ಸೆಲೆಕ್ಟ್ ಮಾಡ್ಕೋತೀರೋ ಅದನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಇಂಟರ್ಫೇಸ್ ನಿಮಗೆ ಕಾಣ್ತಾ ಹೋಗುತ್ತೆ, ನಿಮ್ಮ ಫೈಲ್ ಓಪನ್ ಆಗ್ತಾ ಹೋಗುತ್ತೆ. ಓಕೆನಾ, ಇದಷ್ಟು ಫೈಲ್ ಎಕ್ಸ್ಪ್ಲೋರರ್. ಹೆಸರೇ ಸೂಚಿಸುವ ಹಾಗೆ ಫೈಲ್ ಎಕ್ಸ್ಪ್ಲೋರ್ ಆಗುವಂಥದ್ದು ಅಂದರೆ ಶೋ ಆಗುವಂಥದ್ದು, ಕಾಣಿಸ್ಕೊಳ್ಳುವಂಥದ್ದು. ಓಕೆನಾ, ಇದಷ್ಟು ಇದರ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಬಂದರೆ ಕಂಟೆಂಟ್ ವ್ಯೂವನ್ನು ಬದಲಿಸುವುದು ಹೇಗೆ ಅಂತ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಕಂಟೆಂಟ್ ವ್ಯೂವನ್ನು ಬದಲಿಸುವುದು ವೇವ್ ಟ್ಯಾಬ್ನಲ್ಲಿ ಇರುವಂತಹ ಲೇಔಟ್ ಗ್ರೂಪ್ನ ಮೂಲಕ ಫೈಲ್ ಅಥವಾ ಫೋಲ್ಡರ್ಗಳನ್ನು ವೀಕ್ಷಿಸುವ ಕಂಟೆಂಟ್ ವ್ಯೂವನ್ನು ಬದಲಿಸಬಹುದು ಅಂತಕ್ಕಂಥದ್ದು. ಎಸ್, ಕಂಟೆಂಟ್ ವ್ಯೂವನ್ನು ಬದಲಿಸೋದು ಹೇಗೆ ಅಂತಂದರೆ, ಎಸ್ ಒಂದು ನಿಮಿಷ. ಓಕೆ, ಇಲ್ಲಿ ನೋಡಿ ಕಂಟೆಂಟ್ ವ್ಯೂವನ್ನು ಬದಲಿಸೋದು ವೇವ್ ಟ್ಯಾಬ್ನಲ್ಲಿ ಇರ್ತಕ್ಕಂತಹ, ಎಸ್ ಇಲ್ಲಿದೆ ನೋಡಿ, ವೇವ್ ಟ್ಯಾಬ್ನಲ್ಲಿ ಇರ್ತಕ್ಕಂತಹ ಲೇಔಟ್ ಗ್ರೂಪ್ನ ಮೂಲಕ. ಓಕೆ, ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಲೇಔಟ್ ಗ್ರೂಪ್ ಅಂತ ಬರ್ತಕ್ಕಂಥದ್ದು. ಸೊ ಅದರ ಮೂಲಕ ನಾವೇನು ಮಾಡ್ಬೋದು, ಫೈಲ್ ಅಥವಾ ಫೋಲ್ಡರ್ಗಳನ್ನು ವೀಕ್ಷಿಸಿ ನಮ್ಮ ಕಂಟೆಂಟ್ ಏನಿರತ್ತಲ್ವ ಆ ಕಂಟೆಂಟ್ ವ್ಯೂವನ್ನು ಸಹ ನಾವು ಬದಲಾವಣೆ ಮಾಡಿಕೊಳ್ಬಹುದು. ಫಾರ್ ಎಕ್ಸಾಂಪಲ್, ನಾವಿವಾಗ ಕನ್ನಡಕ್ಕೆ ಸಂಬಂಧಿಸಿದಂತಹ ಒಂದು PDF ಅಥವಾ ಫೈಲನ್ನು ರೆಡಿ ಮಾಡ್ಕೊಂಡಿದ್ವಿ ಅಂತಂದರೆ ಅದನ್ನು ನಾವು ಕಂಪ್ಲೀಟ್ ಮಾಡಿಕೊಂಡ್ವಿ ಅಂತ ಅಂದಮೇಲೆ, ಅಥವಾ ಅದನ್ನು ಓದೋದು ಅಥವಾ ಬರೆಯೋದು, ಅದರ ಒಂದು ಮಾಹಿತಿನ ಕಂಪ್ಲೀಟಾಗಿ ಅದರ ಪ್ರೊಸೆಸ್ ಮುಗಿದ ನಂತರ ನಾವೇನು ಮಾಡ್ಬೋದು, ಬೇರೆ ರೀತಿಯಾಗಿ ನಾವು ಅದನ್ನು ಕನ್ವರ್ಟ್ ಮಾಡ್ಕೊಳ್ಳುವಂಥದ್ದು, ಕಂಟೆಂಟ್ ವ್ಯೂವನ್ನು ನಾವು ಬದಲಿ ಮಾಡ್ಬೋದು ಅಂತಕ್ಕಂಥದ್ದು. ಉದಾಹರಣೆ ಇಲ್ಲಿ ಕೊಟ್ಟಿರೋ ಪ್ರಕಾರ ಉದಾಹರಣೆ ನೋಡಿಕೊಂಡ್ರೆ, ಡಾಕ್ಯುಮೆಂಟ್ ಫೈಲ್ಗಳ ವೀಕ್ಷಣೆಗೆ ಲಿಸ್ಟ್ ಎಂದು, ಪಿಕ್ಚರ್ ಫೈಲ್ಗಳ ವೀಕ್ಷಣೆಗೆ ಲಾರ್ಜ್ ಐಕಾನ್ ಎಂದು ಸಹ ಸೆಲೆಕ್ಟ್ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ, ಎಸ್ ಇಲ್ಲಿದೆ ನೋಡಿ, ಡಾಕ್ಯುಮೆಂಟ್ಗಳ ವೀಕ್ಷಣೆಗೆ ಲಿಸ್ಟ್ ಎಂದು ಇಲ್ಲಿದೆ. ಇದು ಡಾಕ್ಯುಮೆಂಟ್ಗಳ ಒಂದು ಏನು ವೀಕ್ಷಣೆಗೆ ಲಿಸ್ಟ್ ಅಂತ ಕೊಟ್ಟರೆ, ಪಿಕ್ಚರ್ ಅಥವಾ ಫೈಲ್ಗಳ ವೀಕ್ಷಣೆಗೆ ನಾವೇನಂತ ಕೊಡ್ತೀವಿ, ಇಲ್ಲಿ ಲಾರ್ಜ್ ಅಥವಾ ಎಕ್ಸ್ಟ್ರಾ ಲಾರ್ಜ್ ಅಂತ ಇದೆ ನೋಡಿ. ಸೊ ಆ ಹೆಸರಿನಿಂದ ನಾವು ಸೂಚನೆ ಮಾಡ್ತಕ್ಕಂಥದ್ದು ಅಥವಾ ಸೆಲೆಕ್ಟ್ ಮಾಡ್ತಕ್ಕಂಥದ್ದು. ಎಸ್, ಇಲ್ಲಿ ಮೇಲೆ ಎರಡು ಬಟನ್ ಕಾಣ್ತಾ ಇದೆ ನೋಡಿ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಅಂತ ಅನ್ಕೊತೀನಿ. ಸೊ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ. ಇದೇನು ಸೂಚಿಸುತ್ತೆ ಅಂತ ಕೇಳ್ಬೋದು. ಎಸ್, ಫಸ್ಟ್ಗೆ ಬಂದರೆ ಈ ಇಂಟು ಮಾರ್ಕ್ ಏನು ಸೂಚಿಸ್ತಾ ಇದೆ ನೋಡಿ, ರೆಡ್ ಅಂತಕ್ಕಂಥದ್ದು. ಇದನ್ನು ನಾವು ಕ್ಲಿಕ್ ಮಾಡಿದ ಮೇಲೆ ಈ ಒಂದು ಮೇಲೆ ಕಾಣಿಸ್ತಕ್ಕಂತಹ ಈ ಒಂದು ಫೀಚರ್ಸ್ ಏನಿದೆ ನೋಡಿ, ಇದು ಆಟೋಮೆಟಿಕ್ಕಾಗಿ ಇರೇಸ್ ಆಗುತ್ತೆ. ಅಂದರೆ ಅದು ಕ್ಲೋಸ್ ಅಂತ ಹೇಳ್ತೀವಿ. ಸೊ ಅದು ಮರೆ ಆಗಿಬಿಡ್ತಕ್ಕಂಥದ್ದು. ಓಕೆ, ಈ ಆಪ್ಷನ್ ಹೋಗ್ಬಿಡತ್ತೆ ಸ್ಕ್ರೀನ್ ಮ್ಯಾಗಿಂದ. ನೆಕ್ಸ್ಟ್ ಬಂದರೆ ಇಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥದ್ದು, ಇದನ್ನು ನಾವೇನು ಹೇಳ್ತೀವಿ, ಮ್ಯಾಕ್ಸಿಮೈಸ್ ಅಂತ ಕರಿತೀವಿ. ಮೈನಸ್ ಅಂತಕ್ಕಂಥದ್ದು ಮಿನಿಮೈಸ್ ಅಂತ ಹೇಳ್ತೀವಿ. ಇವಾಗ ಒಂದು ಫೈಲು, ಇವಾಗ ಇದು ಚಿಕ್ಕದಾಗಿದೆ, ದೊಡ್ಡದಾಗಬೇಕು ಅಂತಂದರೆ ನಾವು ಮಧ್ಯದಲ್ಲಿ ಇರ್ತಕ್ಕಂಥದ್ದನ್ನು ಕ್ಲಿಕ್ ಮಾಡಬೇಕು. ಅವಾಗ ಅದೇನಾಗುತ್ತೆ, ದೊಡ್ಡದಾಗುತ್ತೆ. ಸೊ ದೊಡ್ಡದಿದೆ, ನಾವು ಚಿಕ್ಕದು ಮಾಡಬೇಕು ಅಂತಂದರೆ ಮಿನಿಮೈಸ್ ಮಾಡ್ತಕ್ಕಂಥದ್ದು. ಓಕೆನಾ? ಸೊ ಈ ರೀತಿ ಅದನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದು. ಎಸ್, I hope ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಎಸ್, ಮುಂದೆ ಹೋಗೋಣ. ಎಸ್, ಇದರಲ್ಲಿ ಅಕ್ಷರಗಳು ನಿಮಗೆ ಕಾಣದೆ ಹೋಗ್ಬೋದು, ಯಾಕಂದರೆ ಸ್ಕ್ರೀನ್ ತುಂಬ ದೊಡ್ಡದಾಗಿರುತ್ತೆ ಅದು. ನಾವು ಅದನ್ನು ಚಿಕ್ಕದು ಮಾಡಿ ನಿಮಗೆ ತೋರಿಸ್ಬೇಕು ಅಂತಂದರೆ ಈ ರೀತಿ ಲೆಟರ್ಸು ಸ್ಮಾಲ್ ಆಗೋದು ಸಹಜ ಇರುತ್ತೆ. ಎಸ್, ಬಂದರೆ ಫೈಲ್ಗಳನ್ನು ಸಾರ್ಟ್ ಮಾಡುವುದು ಅಂತ ಹೇಳ್ತೀವಿ. ಫೈಲ್ಗಳನ್ನು ಸಾರ್ಟ್ ಮಾಡೋದು ಹೇಗೆ, ಏನು ಅದರ ಬಗ್ಗೆ ಮಾಹಿತಿ ಅನ್ನೋದಾದರೆ, ವೇವ್ ಟ್ಯಾಬ್ನಲ್ಲಿ ಇರತಕ್ಕಂತಹ ಸಾರ್ಟ್ ಬೈ ಬಟನನ್ನು ಕ್ಲಿಕ್ ಮಾಡಿದಾಗ ಡ್ರಾಪ್ ಡೌನ್ ಮೆನು ತೆರೆಯುತ್ತದೆ. ಓಕೆ, ಯಾವುದು ವೇವ್ ಟ್ಯಾಬ್ನಲ್ಲಿರ್ತಕ್ಕಂತಹ ವೇವ್ ಟ್ಯಾಬ್ ಯಾವುದು ಇದರಲ್ಲಿ? ಎಸ್, ಇಲ್ಲಿದೆ ನೋಡಿ. ಇದನ್ನು ಕ್ಲಿಕ್ ಮಾಡಿದಾಗ ಸಾರ್ಟ್ ಬಟನ್ ಬರುತ್ತೆ. ಓಕೆ, ಸಾರ್ಟ್ ಬಟನ್ ಬಂದ ನಂತರ ನಾವು ಅಲ್ಲಿ ಏನು ಮಾಡ್ತೀವಿ, ಡ್ರಾಪ್ ಡೌನ್ ಮೆನು ತೆರೆದುಕೊಳ್ಳುತ್ತದೆ ಅಂತಕ್ಕಂಥದ್ದು. ಡ್ರಾಪ್ ಡೌನ್ ಅಂತಂದರೆ ಇಲ್ಲಿ ಕೆಳಗಡೆ ಏನಿರುತ್ತೆ ನೋಡಿ, ಇವಷ್ಟು ಓಪನ್ ಆಗುವಂಥದ್ದು. ಈ ಫೈಲ್ಗಳನ್ನು ನೇಮ್, ಡೇಟ್, ಟ್ಯಾಗ್ಸ್, ಸೈಜ್ ಎಕ್ಸೆಟ್ರಾಗಳಿಗೆ ತಕ್ಕಂತೆ ಸಾರ್ಟ್ ಔಟ್ ನಾವು ಮಾಡ್ಕೊಳ್ಬಹುದು ಅಂತಕ್ಕಂಥದ್ದು. ಏನಾದರೂ ಚೇಂಜಸ್ ಇದ್ದರೆ, ಡೇಟ್ ಚೇಂಜಸ್ ಇದ್ದರೆ, ಓಕೆ, ಸೊ ಈ ರೀತಿ ನಾವು ಏನೇ ಸಮಸ್ಯೆಗಳಿದ್ರು ಅದನ್ನು ಇಲ್ಲಿ ಸಾರ್ಟ್ ಬಗೆಹರಿಸ್ಕೊಳ್ಬಹುದು ಅಂತಕ್ಕಂಥದ್ದು. ಓಕೆನಾ? ಎಸ್, ಇದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡ್ಕೋಬೋದು. ಆಗಲೇ ಇಲ್ಲಿ ಮೇಲೆ ಹೇಳಿದ ಹಾಗೆ ನೇಮ್, ಟ್ಯಾಗ್ಸ್ ಮತ್ತು ಸೈಜ್ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ನೀವು ಹೆಸರನ್ನು ಬೇರೆ ಕೊಡ್ಬೋದು, ದಿನಾಂಕವನ್ನು ಬದಲಾವಣೆ ಮಾಡ್ಕೋಬಹುದು, ಕಲರ್ ಪೇಂಟಿಂಗನ್ನು ನೀವು ಚೇಂಜ್ ಮಾಡ್ಕೋಬಹುದು. ಓಕೆ, ಟೈಪ್ನಲ್ಲಿ ಲೆಟರ್ಸ್ ಅಥವಾ ನಾವೇನು ಹೇಳ್ತೀವಿ ಫಾಂಟ್ಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ನೀವು ಕರೆಕ್ಟ್ ಮಾಡ್ಕೊಳ್ಬಹುದು ಅಥವಾ ಚೇಂಜ್ ಮಾಡ್ಕೊಳ್ಬಹುದು. ಸೊ ಈ ರೀತಿ ಸಾಕಷ್ಟು ಫೀಚರ್ಗಳು ಇದರಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗೆಯೇ ಅದರಲ್ಲಿ ಅಸೆಂಡಿಂಗ್ ಮತ್ತು ಡಿಸೆಂಡಿಂಗ್ ಅಂತ ಆರ್ಡರ್ಸ್ ಕೂಡ ಇರುತ್ತೆ ಇಲ್ಲಿ. ಸೊ ಅದರಲ್ಲಿ ಸಹ ನೀವು ಬದಲಾವಣೆ ಮಾಡಿಕೊಂಡು ಈ ಫೈಲ್ಗಳನ್ನು ಸಾರ್ಟ್ ಮಾಡ್ಕೋಬಹುದು. ಇದಷ್ಟು ಮಾಹಿತಿ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ನೀವು ಖಂಡಿತ ಕೇಳ್ಬೋದು. ನೆಕ್ಸ್ಟ್ ಬಂದರೆ ಪ್ರತಿಯೊಂದು ವಿಂಡೋದ ವಿವಿಧ ಭಾಗಗಳು ಅಂತ ಹೇಳ್ತೀವಿ.
ಎಸ್, ಇಲ್ಲಿ ಬಾರ್ಗಳು ನಾನು ಲಾಸ್ಟ್ ಟೈಮಲ್ಲಿ ನಿನ್ನೆ ಕ್ಲಾಸಲ್ಲಿ, ಸಾರಿ ನಿನ್ನೆ ಅಲ್ಲ ಮೊನ್ನೆ ಕ್ಲಾಸಲ್ಲಿ ಏನು ಹೇಳಿದ್ದೆ, ಚಾರ್ಮ್ ಬಾರ್ ಅಂದರೂ ಒಂದೇ, ಟೂಲ್ ಬಾರ್ ಅಂದರೂ ಕೂಡ ಒಂದೇ ಅಂತ ಹೇಳಿದ್ದೆ. ಹಾಗಾದರೆ ಈ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಈ ಎಲ್ಲ ಬಾರ್ಗಳು ಒಂದೇನಾ ಮೇಡಮ್ ಅಂತ ನೀವು ಕೇಳ್ಬೋದು. ಎಸ್, ಖಂಡಿತ ಒಂದೇ ಅಲ್ಲ, ಇವು ಬೇರೆ ಬೇರೆ ಆಗಿರುತ್ತೆ ಅಂತಕ್ಕಂಥದ್ದು. ಎಸ್, ಇಲ್ಲಿ ನೀವು ಮೇಲೆ ಕಾಣ್ತಾ ಇದ್ದೀರಲ್ವಾ ಡಾಕ್ಯುಮೆಂಟ್ಸ್ ವರ್ಡ್ ಪ್ಯಾಡ್ ಅಂತ. ಸೊ ಇದಕ್ಕೆ ನಾವು ಏನು ಹೇಳ್ತೀವಿ, ಟೈಟಲ್ ಬಾರ್ ಅಂತ ಕರೆಯುವಂಥದ್ದು. ಹಾಗೆಯೇ ಟೈಟಲ್ ಬಾರ್ ಆಗಿರುತ್ತೆ. ಇಲ್ಲಿ ಹೋಮ್, ವೇವ್ಸ್, ಓಕೆ, ಅದೇ ರೀತಿ ಮತ್ತು ಬೇರೆ ಬೇರೆ ಮ್ಯಾನೇಜ್, ಶೇರ್ ಅಂತ ಈ ರೀತಿ ಆಪ್ಷನ್ಸ್ ಇಲ್ಲಿ ಕಂಡುಬರ್ತಕ್ಕಂಥದ್ದು. ಸೊ ಅದನ್ನು ನಾವೇನಂತ ಹೇಳ್ತೀವಿ, ಮೆನು ಬಾರ್ ಅಂತ ಹೇಳ್ತೀವಿ. ಅದೇ ರೀತಿ ಫಾರ್ಮ್ಯಾಟ್ ಬಾರ್ ಅಂತ. ಸೊ ಈ ಫಾರ್ಮ್ಯಾಟ್ ಬಾರಲ್ಲಿ ನಾವು ಇಲ್ಲಿ ಈ ರೀತಿಯಾದಂತಹ ಕಟ್ಟು ಮತ್ತು ಕಾಪಿ ಪೇಸ್ಟ್ ಅಂತಕ್ಕಂತಹ ಆಪ್ಷನನ್ನು ನೋಡ್ಕೊತೀವಿ. ಎಸ್, ಇಲ್ಲಿ ಬ್ಲರ್ ಆಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಬಂದರೆ ಕ್ಯಾಲಿಬ್ರಿ ಅಂತ. ಸೊ ಇದು ಬೇರೆ ಬೇರೆ ಭಾಷೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಸೈಜನ್ನು ಹೆಚ್ಚು ಕಡಿಮೆ ಮಾಡ್ತಕ್ಕಂಥದ್ದು. ಎಸ್, ಹೇಳಿದ ಹಾಗೆಯೇ ಕ್ಯಾಪಿಟಲ್ ಆ್ಯಂಡ್ ಸ್ಮಾಲ್ ಆಗಿರುತ್ತೆ. ಓಕೆ, ಇಲ್ಲಿ ನಾವು ಪಾಯಿಂಟ್ಸನ್ನು ಹಾಕಿ ಬರೆಯುವಂತಹ ಕಾಲಮ್ಸ್ ಏನಾದರೂ ಇದ್ದರೆ ಇವುಗಳನ್ನ ಯೂಸ್ ಮಾಡ್ಕೊತೀವಿ. ಓಕೆ, ಅದೇ ರೀತಿ ಇಲ್ಲಿ ಏರೋ ಮಾರ್ಕ್ಸ್ ಇರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಓಕೆ, ಮತ್ತು ಇಲ್ಲಿ ನಾವೇನಾದರೂ ಬೇರೆ ಒಂದು ಫೋಟೋಸ್ ಅಥವಾ ಇಮೇಜ್ ಯಾವುದನ್ನು ನಾವು ಇನ್ಸರ್ಟ್ ಮಾಡ್ಕೋಬೇಕಂತಂದರೆ ಈ ಒಂದು ಆಪ್ಷನನ್ನು ಇಲ್ಲಿ ಕ್ಲಿಕ್ ಮಾಡ್ತಕ್ಕಂಥದ್ದು. ಓಕೆನಾ, ಇಲ್ಲಿ ಅದೇ ಫೈಂಡ್, ರೀಪ್ಲೇಸ್, ಸೆಲೆಕ್ಟ್ ಆಲ್ ಅಂತ ಇರ್ತಕ್ಕಂಥದ್ದು, ಇದನ್ನು ನೀವು ಗಮನಿಸ್ಕೊಳ್ತೀರಿ. ನೆಕ್ಸ್ಟ್ ಬಂದರೆ ಇಲ್ಲಿ ನಾವು ಫಾಂಟ್ಸ್ ಏನಿರುತ್ತಲ್ವ ಅದನ್ನು ಬೋಲ್ಡ್, ಇಟ್ಯಾಲಿಕ್ ಮತ್ತು ಅಂಡರ್ಲೈನ್, ಸ್ಮಾಲ್ ಲೆಟರ್, ಪರ್ಟಿಕ್ಯುಲರ್ ಆಗಿ, ಸೊ ಈ ರೀತಿ ನಾವು ಅದನ್ನು ಮಾಡ್ಕೊಳ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಪೆನ್ಸಿಲ್ಸು, ಕಲರಿಂಗು, ಸೊ ಈ ರೀತಿ ಫಾಂಟ್ಸನ್ನು ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗಿ ಚೆನ್ನಾಗಿ ಕಾಣಲಿಕ್ಕೋಸ್ಕರ ನಾವು ಬಳಕೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಇವು ಎಲ್ಲವೂ ಸಹ ನಾವು ಬರೆದಿರ್ತಕ್ಕಂಥ ಫಾಂಟ್ನ ಸ್ಟಾರ್ಟಿಂಗಿಂದ ತಗೊಳ್ಬೇಕು ಅಂತಂದರೆ, ಅಥವಾ ಮಿಡ್ಲಲ್ಲಿ ನಾವೇನೋ ಟೈಟಲ್ ಹಾಕ್ತೀವಿ ಅಂದ್ಕೊಂಡ್ರೆ, ಅಥವಾ ಇಲ್ಲೊಂದು ಪ್ರಶ್ನೆ ಕೇಳಿರ್ತೀವಿ ಅದಕ್ಕೆ ಉತ್ತರನ ನಾವು ಈ ಕಡೆ ಬರ್ತಕ್ಕಂಥದ್ದು. ಸೊ ಟೋಟಲ್ ಆಗಿ ಇದನ್ನು ನಾವು ವರ್ಕಿಂಗ್ ಏರಿಯಾ ಅಂತ ಕರೆಯುವಂಥದ್ದು. ಇದು ರೂಲರ್ ಬಂತಂದರೆ ನಾವು ಸೆಟ್ಟಿಂಗ್ ಮಾಡ್ಕೊಳ್ಳುವಂಥದ್ದು. ಸೊ ಇದನ್ನು ಈ ರೀತಿ ಸ್ವಲ್ಪ ಡ್ರ್ಯಾಗ್ ಮಾಡಿದರೆ, ಓಕೆ, ಇದನ್ನು ಸ್ವಲ್ಪ ನಮ್ಗೆ ಜಾಸ್ತಿ ಬೇಕಂದರೆ, ಇವನ್ ಇದು ಜಾಸ್ತಿ ಯೂಸ್ ಆಗೋದು ಯಾವುದಕ್ಕೆ ಅಂತಂದರೆ, ಎಸ್, ವ್ಯತ್ಯಾಸಗಳನ್ನು, ಡಿಫ್ರೆನ್ಸ್ಗಳನ್ನು ಹೇಳುವಾಗ ನಾವೇನು ಮಾಡ್ತೀವಿ, ಈ ರೀತಿ ಕಾಲಮನ್ನು ಹಾಕ್ಕೊಳ್ತೀವಲ್ವ, ಸೊ ಅವಾಗ ನಮಗೆ ಇದು ಯೂಸ್ ಆಗ್ತಕ್ಕಂಥದ್ದು. ಓಕೆನಾ, ನೆಕ್ಸ್ಟ್ ಬಂತಂದರೆ ಕೆಳಗಡೆ ಎಸ್ ಇಲ್ಲಿ ಬರುತ್ತೆ ನೋಡಿ. ಸೊ ಇದನ್ನು ನಾವೇನು ಹೇಳ್ತೀವಿ, ಸ್ಟೇಟಸ್ ಬಾರ್ ಅಂತ ಕರಿತೀವಿ. ಸ್ಟೇಟಸ್ ಬಾರ್ ಅಂತಂದರೆ ಇದು ಈ ಒಂದು ಕಂಪ್ಯೂಟರ್ದ ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು. ಇವನ್ ನಾವು ಮಿನಿಮೈಸ್ ಮಾಡಿದರೆ ಸೊ ಕೆಲವೊಂದಷ್ಟು ಫೈಲ್ಗಳನ್ನು ನಾವಿಲ್ಲಿ ಇಟ್ಕೊಳ್ಬಹುದು. ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇರುವಾಗ ಏನೋ ಒಂದು ಈ ಫೋಲ್ಡ್ರಲ್ಲಿ ಇರ್ತಕ್ಕಂಥದ್ದು ಬೇಕು ಅಂತಂದರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಅದು ಇಲ್ಲಿ ಓಪನ್ ಆಗುತ್ತೆ. ಸೊ ಇದರಲ್ಲಿ ಇದನ್ನು ನಾವು ಕಾಪಿ ಅಥವಾ ಕಟ್ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು. I think ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಎಸ್, ನೆಕ್ಸ್ಟ್ ಬಂದರೆ ಇಲ್ಲಿ 100 -n+ ಅಂತ ಇದೆ. ಇಲ್ಲಿ ಫಾಂಟ್ಸನ್ನು ನಾವು ಸ್ಮಾಲ್ ಮಾಡ್ಕೊಳ್ಳಿಕ್ಕೆ ಆ್ಯಂಡ್ ದೊಡ್ಡದು ಮಾಡ್ಕೊಳ್ಳಿಕ್ಕೆ ಬಳಸ್ಬೋದು. ಅಥವಾ ಇಲ್ಲಿ ಏನು ನಾವು ವರ್ಕ್ ಮಾಡಿರ್ತೇವಲ್ವ ಅದರ ಒಂದು ಗಾತ್ರದಲ್ಲಿ ನಾವು ವ್ಯತ್ಯಾಸವನ್ನು ಇಲ್ಲಿ ಇದರ ಮೂಲಕ ನಾವು ಕಂಡ್ಕೊಳ್ತೀವಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದರೆ ಪ್ರತಿಯೊಂದು ವಿಂಡೋ ಮೇಲ್ಭಾಗದಲ್ಲಿ ಟೈಟಲ್ ಬಾರನ್ನು ಹೊಂದಿದ್ದು ಅದರಲ್ಲಿ ಬಟನ್ಗಳನ್ನು ಹೊಂದಿದೆ ಅಂತಕ್ಕಂಥದ್ದು. ಎಸ್, ಈಗಾಗಲೇ ನಿಮಗೆ ಇಲ್ಲಿ ತೋರಿಸಿದ್ದೀನಿ. ಸೊ ಇಲ್ಲಿ ನೋಡಿ, ಎಸ್, ಇಲ್ಲಿ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಕ್ಲೋಸ್, ಮ್ಯಾಕ್ಸಿಮೈಸ್ ಮತ್ತು ಮಿನಿಮೈಸ್ ಅಂತಕ್ಕಂಥದ್ದು ಇಲ್ಲಿ ಕಂಡುಬರುತ್ತೆ. ಸೊ ಅದನ್ನೇ ಇಲ್ಲಿ ಅವರು ಸಪ್ರೇಟಾಗಿ ಕೊಟ್ಟಿರುವಂಥದ್ದು. ಸೊ ಇದಕ್ಕೇನಂತ ಕರೀತಾರೆ? ಪ್ರತಿಯೊಂದು ವಿಂಡೋದ ಮೇಲ್ಭಾಗದಲ್ಲಿ ಟೈಟಲ್ ಬಾರನ್ನು ಹೊಂದಿದ್ದು ಅದನ್ನು ಬಟನ್ಗಳಿಂದ ಅದು ಹೊಂದಿದೆ ಅಂತಕ್ಕಂಥದ್ದು. ಎಸ್, ನಾವು ಇದನ್ನು ಟೋಟಲ್ ಆಗಿ ಓಕೆ, ಇದನ್ನು ಏನಂತ ಹೇಳ್ತೀವಿ? ಟೈಟಲ್ ಬಾರ್ ಅಂತ ಕರಿತೀವಿ. ಓಕೆ, ಇದು ಟೈಟಲ್ ಬಾರ್ ಆಗಿರುತ್ತೆ. ಎಸ್, ಆಗಲೇ ಕೂಡ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಇದು ಏನು ಹೇಳ್ತೀವಿ, ಕಂಟ್ರೋಲ್ ಮೆನು ಅಂತ ಕರಿತೀವಿ ಈ ಡಾಕ್ಯುಮೆಂಟನ್ನು. ಸೊ ಅದರೊಂದು ಸಿಂಬಲ್ ಏನಿದೆ ನೋಡಿ, ಅದು ಕಂಟ್ರೋಲ್ ಮೆನು ಆಗಿರುತ್ತೆ. ಆ್ಯಂಡ್ ಇಲ್ಲಿ ಬಂತಂದರೆ ವರ್ಡ್ ಪ್ಯಾಡ್ ಅಂತ ಇರುತ್ತೆ. ಸೊ ಈ ವರ್ಡ್ ಪ್ಯಾಡನ್ನು ನಾವೇನಂತ ಕರಿತೀವಿ? ಎಸ್, ಪ್ರೋಗ್ರಾಮ್ ನೇಮ್ ಅಂತ ಕರಿತೀವಿ. ಎಸ್, ಹಾಗಿದ್ರೆ ಇದೇನಾಗುತ್ತೆ? ಇದು ಟೈಟಲ್ ಬಾರ್ನ ಆಪ್ಷನ್ಸ್ ಬಟನ್ಸ್ ಆಗಿರುತ್ತೆ. ಎಸ್, ಇದ್ರ ಬಗ್ಗೆ ಕ್ಲಿಯರ್ ಆಗಿ ಮುಂದೆ ಬರುತ್ತೆ. ಸೊ ಅದನ್ನು ತಿಳಿಸ್ಕೊಡ್ತೀನಿ. ಆ ಪರ್ಟಿಕ್ಯುಲರ್ ಆಗಿ ಈ ಒಂದು ಬಟನ್ಸ್ಗಳು ಏನೇನೆಲ್ಲ ವರ್ಕ್ ಮಾಡುತ್ತೆ, ಅದರ ಫಂಕ್ಷನ್ಸ್ ಏನು, ಓಕೆ, ಅದರ ಒಂದು ಶಾರ್ಟ್ಕಟ್ ಬಟನ್ಸ್ಗಳು ಯಾವಾಗಿರುತ್ತೆ ಅನ್ನೋದನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ. ಓಕೆನಾ? ಎಸ್, ಮುಂದೆ ನೋಡೋಣ. ಎಸ್, ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಎಸ್, ಇವಾಗ ಬಟನ್ಸ್ ಏನಿದೆ ಅಲ್ವಾ, ಇದು ಐಕಾನ್ಸ್ ಏನು ಹೇಳ್ಕೊಟ್ಟೆ ಅಲ್ವಾ, ಸೊ ಅದ್ರ ಬಗ್ಗೆ ಇವಾಗ ನೋಡೋಣ. ಎಸ್, ಕೇಳಿಸ್ತಾ ಇದೆ ಅಲ್ವಾ? ಓಕೆ, ಕೇಳಿಸ್ತಾ ಇದೆ ಅಂತ ಅಂದ್ಕೊತೀನಿ. ಎಸ್, ಇಲ್ಲಿ ನೋಡಿ, ಬಟನ್ ಮತ್ತು ಅದರ ಐಕಾನ್ ಅಂತ, ಬಟನ್ ಆ್ಯಂಡ್ it's icon, ಆನಂತರ ಅದರ ಒಂದು ಫಂಕ್ಷನ್ಸ್, ಕಾರ್ಯ. ಓಕೆ, ಇದು ಇಂಗ್ಲೀಷ್ ಕಮ್ ಕನ್ನಡದಲ್ಲಿ. ಓಕೆ, ನೆಕ್ಸ್ಟ್ ಬಂದರೆ ಈ ಕೀಬೋರ್ಡ್ದ ಶಾರ್ಟ್ಕಟ್ಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ಬಿಡೋಣಂತೆ. ಓಕೆ, ಫಸ್ಟ್ ಬರ್ತಕ್ಕಂಥದ್ದು ನಾನು ಆಗಲೇ ಹೇಳಿದ ಹಾಗೆ ಕಂಟ್ರೋಲ್ ಮೆನು ಅಂತಕ್ಕಂಥದ್ದು ಸಿಂಬಲ್ ಕೂಡ ತೋರಿಸಿದ್ದೀನಿ ವರ್ಡ್ ಪ್ಯಾಡಲ್ಲಿ. ಓಕೆ, ಇದ್ರ ಕಾರ್ಯ ಬಂದು to control the active windows ಅಂತ, ಅಂದರೆ ವಿಂಡೋದ ಪರದೆಯನ್ನು ನಿಯಂತ್ರಿಸಲು ಇದನ್ನು ಬಳಸ್ತಾರೆ. ಯಾವುದನ್ನು? ಕಂಟ್ರೋಲ್ ಮೆನುವನ್ನು. ಓಕೆನಾ? ಇದರ ಒಂದು ಶಾರ್ಟ್ಕಟ್ ಕೀ ಬಂದು ಅಲ್ಟ್ ಪ್ಲಸ್ ಸ್ಪೇಸ್ ಬಾರ್ ಅಂತಕ್ಕಂಥದ್ದು. Alt plus space bar. ಪ್ರಶ್ನೆ ಬರ್ಬೋದು, ಈ ಕೆಳಗಿನವುಗಳಲ್ಲಿ ಯಾವುದರ ಐಕಾನ್ the shortcut ಆಗಿರತ್ತೆ? ಅಲ್ಟ್ ಪ್ಲಸ್ ಸ್ಪೇಸ್ ಬಾರ್ ಅಂತ ಕೊಡ್ಬೋದು. ಅಲ್ಟ್ ಪ್ಲಸ್ ಸ್ಪೇಸ್ ಬಾರ್ ಅಂತಕ್ಕಂಥದ್ದು ಯಾವುದರದ್ದಾಗಿರುತ್ತೆ? ಕಂಟ್ರೋಲ್ ಮೆನುದ ಆಗಿರತ್ತೆ ಇದು. ಸೊ ನೆಕ್ಸ್ಟ್ ಬಂತಂದರೆ ಎಸ್, ನಾವು ಯಾವ್ದು ಹೇಳ್ತೀವಿ?
ಎಸ್, ಮಿನಿಮೈಸ್ ಅಂತಕ್ಕಂಥದ್ದು ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಮಿನಿಮೈಸ್ ಆಗಿರುತ್ತೆ. ಇಲ್ಲಿ ಇದಕ್ಕೇನು ಹೇಳ್ತೀವಿ? To minimise the window to a task button ಅಂತ, ಸಾರಿ, ಟಾಸ್ಕ್ ಬಾರ್ ಬಟನ್ ಅಂತ. ವಿಂಡೋವನ್ನು ಪೂರ್ಣವಾಗಿ ಮುಚ್ಚದೆ ಟಾಸ್ಕ್ ಬಾರ್ನಲ್ಲಿ ಚಿಕ್ಕದಾಗಿ ಇರಿಸಲು ಬಳಸುವರು ಅಂತಕ್ಕಂಥದ್ದು. ಇದರ ಒಂದು ಬಟನ್ ಬಂದು ಏನಾಗುತ್ತೆ? Alt plus space bar plus N ಅಂತಕ್ಕಂಥದ್ದು ಇಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದರೆ ಮ್ಯಾಕ್ಸಿಮೈಸ್. ಇದು ಮಧ್ಯದಲ್ಲಿ ಇರ್ತಕ್ಕಂತಹ ಬಟನ್ನು, ಇದು ಫಸ್ಟ್ಗೆ ಇರ್ತಕ್ಕಂತಹ ಬಟನ್ನು, ಇದು ಮಧ್ಯದಲ್ಲಿ ಆ್ಯಂಡ್ ಇದು ಕೊನೆಗೆ ಇರ್ತಕ್ಕಂಥದ್ದು. ಮ್ಯಾಕ್ಸಿಮೈಸ್ ಅಥವಾ ರೀಸ್ಟೋರ್ ಅಂತ ಕೂಡ ಕರೀತಾರೆ. To maximise the window so it covers the full screen after maximising a window, click to restore the window to it previous size ಅಂತ. ಕನ್ನಡದಲ್ಲಿ ನೋಡೋದಾದರೆ ವಿಂಡೋದ ಗಾತ್ರವನ್ನು ಹಿಗ್ಗಿಸಲು ಇದನ್ನು ಬಳಸುವರು, ವಿಂಡೋದ ಗಾತ್ರವನ್ನು ಕುಗ್ಗಿಸಲು ಬಳಸುವರು ಅಂತಕ್ಕಂಥದ್ದನ್ನು ನಾವು ಗಮನಿಸ್ಕೊತೀವಿ. ಎಸ್, ಇದು 2 in 1 ಕೆಲಸವನ್ನು ಮಾಡ್ತಕ್ಕಂಥದ್ದು. ಓಕೆ, ಎಸ್, ನಾನು ಆಗಲೇ ಹೇಳಿದಾಗೆ ಮಿನಿಮೈಸ್ ಅಂತಂದರೆ ಚಿಕ್ಕದು ಮಾಡೋದು ಅಂತ ಹೇಳಿದ್ನಲ್ವ. ಸೊ ಅದು ಕಂಪ್ಲೀಟಾಗಿ ಬಂದು ಕೆಳಗಡೆ ಏನು ಸ್ಟೇಟಸ್ ಬಾರ್ ಇರುತ್ತೆ ಅದರ ಕೆಳಗಡೆ ಹೋಗಿದ್ದು ಕುತ್ಕೊಳ್ತಕ್ಕಂಥದ್ದು. ಓಕೆ, ಯಾವ ಬಾರು? ಎಸ್, ಒಂದು ನಿಮಿಷ ಹೇಳ್ತೀನಿ. ಎಸ್, ಸ್ಟೇಟಸ್ ಬಾರ್ ಅಂತ ಬರುತ್ತಲ್ವ ಕೆಳಗಡೆ, ಅದರಲ್ಲಿ ಕುತ್ಕೊಳ್ಳುತ್ತೆ. ಆ್ಯಂಡ್ ಮಿನಿಮೈಸ್ ಮ್ಯಾಕ್ಸಿಮೈಸನ್ನು ಇದು ಒಂದೇ ಕಂಟಿನ್ಯೂ ಮಾಡ್ತಕ್ಕಂಥದ್ದು, ಇದು ಕ್ಲೋಸ್ ಆಗಿರುತ್ತೆ. ಎಸ್, ನೆಕ್ಸ್ಟು ಇದು ಏನಾಗುತ್ತೆ ಅಂತಂದರೆ ಕ್ಲೋಸ್ ಅಂತಕ್ಕಂಥದ್ದು. ಕ್ಲೋಸನ್ನು ನೋಡಿದರೆ ಟು ಕ್ಲೋಸ್ the window, ನಾವು ಏನೊಂದು ಪ್ರೋಗ್ರಾಮ್ ತೆಗ್ದಿರ್ತೀವಲ್ವ ಅದನ್ನು ಕ್ಲೋಸ್ ಮಾಡಲಿಕ್ಕೆ, ವಿಂಡೋವನ್ನು ಪೂರ್ಣವಾಗಿ ಕ್ಲೋಸ್ ಮಾಡಲು ಇದನ್ನು ಬಳಸ್ತೀವಿ. ಸೊ ಇದರ ಒಂದು ಶಾರ್ಟ್ಕಟ್ ಬಂದು ಅಲ್ಟ್ ಮತ್ತು F4 ಅಂತಕ್ಕಂಥದ್ದು. ಎಸ್, ಮೇಲಿದ್ದು ಹೇಳಿಲ್ಲ, ಅಲ್ಟ್ ಸ್ಪೇಸ್ ಬಾರ್ X ಅಂತ ಮತ್ತು ಅಲ್ಟ್ ಸ್ಪೇಸ್ ಬಾರ್ R ಅಂತಕ್ಕಂಥದ್ದನ್ನು ಇಲ್ಲಿ ಬಳಕೆ ಮಾಡ್ತೀವಿ, ಅದಕ್ಕೆ ಮ್ಯಾಕ್ಸಿಮೈಸ್ಗೆ. ಓಕೆನಾ? ಎಸ್, ನೆಕ್ಸ್ಟ್ ಬಂತಂದರೆ ನಾವು ಅಲ್ಟ್ F4 ಅಂತಕ್ಕಂಥದ್ದನ್ನು ಕ್ಲೋಸ್ಗೆ ಬಳಸ್ತೀವಿ, ಇದು ಗಮನದಲ್ಲಿ ಇರಲಿ. ಓಕೆನಾ? I think ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ಬಂತಂದರೆ ವಿಂಡೋಸ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ ಬಳಸುವಂತಹ ಪ್ರಮುಖ ಶಾರ್ಟ್ಕಟ್ಗಳನ್ನು ನೋಡ್ಕೊಳ್ಳೋಣ. It's very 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 important. ಯಾಕಂತಂದರೆ ಪ್ರತಿಯೊಂದು ಎಕ್ಸಾಮಲ್ಲಿ ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಹಿಂದೆ ಕೂಡ ಬಂದಿದೆ, ಮುಂದೆ ಕೂಡ ಬರುತ್ತೆ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈವನ್ ಈ ಚಾರ್ಟನ್ನು ನಾನು ಹೇಳಿದ ಹಾಗೆ ಸ್ಕ್ರೀನ್ಶಾಟ್ ಕೂಡ ತೊಗೋಬಹುದು. ಈವನ್ ಇದನ್ನು ಒಂದು ನೋಟ್ಸನ್ನು ಅಥವಾ PDFನ್ನು ನಾನು Telegram ಚಾನಲ್ಗೆ ಹಾಕ್ತೀನಿ, ಅಲ್ಲಿ ಕೂಡ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬರೆದಿಟ್ಕೊಳ್ಳಿ. ಓಕೆ, ನಿಮಗೆ ಹೇಗೆ ಅನುಕೂಲನೋ ಆ ರೀತಿ ಇದನ್ನು ನಿಮ್ಮ ಹತ್ರ ಇಟ್ಕೊಂಡು ಆಗಾಗ ಅದನ್ನು ಕಣ್ಣಾಡಿಸ್ತಾನೆ ಇರಿ. ಸೊ ಇದು ನಿಮಗೆ ನೆನಪುಳಿಯುತ್ತೆ. ಓಕೆ, ವಿಂಡೋಸ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ ಬಳಸುವಂತಹ ಪ್ರಮುಖವಾದ ಶಾರ್ಟ್ಕಟ್ಗಳಂತ ನಾವು ಕರಿತೀವಿ. Okay, yes, keyboard shortcuts used in window operating system ಅಂತ ಸಾಮಾನ್ಯ ಕೀಬೋರ್ಡ್ ಶಾರ್ಟ್ಕಟ್ಗಳು ಇವು ಆಗಿರುತ್ತೆ ಅಂತ. ಎಸ್, ಇಲ್ಲಿ ಬಂದರೆ ಫಸ್ಟ್ ಕಾಲಮ್ ಬಂದರೆ ಕೀ ಬರುತ್ತೆ, ನೆಕ್ಸ್ಟ್ ಕಾಲಮಲ್ಲಿ ಟು do this ಅಂತ, ಅಂದರೆ ಕನ್ನಡದಲ್ಲಿ ಕಾರ್ಯ ಅಂತ ಹೇಳುವಂಥದ್ದು. ಎಸ್, F1 key ಬಂತಂದರೆ ಎಸ್, ಕ್ಲಾಸ್ ತುಂಬ ಲೆಂಗ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡೋಣ, ಈ ಕ್ಲಾಸನ್ನು ಇಲ್ಲಿಗೆ ಬಿಟ್ಟು ಈ ವಿಂಡೋಸ್ ಆಪ್ರೇಟಿಂಗ್ ಸಿಸ್ಟಮ್ನ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. I hope ಈ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you. Next ಕ್ಲಾಸಲ್ಲಿ ಸಿಗೋಣ.